ಹಾಗೆ ನಾನು ಟ್ಯಾಕ್ಸ್ ಬಗ್ಗೆ ಹೇಳಬೇಕು ಅಂತಂದರೆ highest tax payers direct tax ಅಂತಲ್ಲಿ ನೀವು ಹೇಳಿದ್ರೆ ಇನ್ಕಮ್ ಟ್ಯಾಕ್ಸು, ಕಾರ್ಪೊರೇಟ್ ಟ್ಯಾಕ್ಸ್ ಅಂತ ಹೇಳ್ಬೋದು. ಈಗ 6,14,000 ಕೋಟಿನ ಮಹಾರಾಷ್ಟ್ರ ಪೇ ಮಾಡುತ್ತೆ, 2,15,000 ಕೋಟಿನ ಡೆಲ್ಲಿ ಪೇ ಮಾಡುತ್ತೆ, ಕರ್ನಾಟಕ 2,05,000 ಕೋಟಿನ ಮಾಡ್ತಾರೆ, ತಮಿಳುನಾಡವರು 1,06,000 ಕೋಟಿನ ಮಾಡ್ತಾರೆ. ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸಲ್ಲಿ ಈ 50% ಡೈರೆಕ್ಟ್ ಟ್ಯಾಕ್ಸಸ್ ಬರ್ತಾ ಇರೋದು ಮಹಾರಾಷ್ಟ್ರ ಮತ್ತು ಡೆಲ್ಲಿಯಿಂದ ಬರ್ತಾ ಇದೆ. ಆದರೆ ಇಲ್ಲಿಂದ ಯಾವತ್ತೂ ಕೂಡ ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ ಅಂತ ಯಾರು ಹೇಳಿಲ್ಲ. 14th finance commission, 15th finance commission, ಇಲ್ಲಿ ರಾಜ್ಯಗಳ ಪ್ರತಿನಿಧಿಗಳಿರ್ತಾರೆ, ಮುಖ್ಯಮಂತ್ರಿಗಳಿರ್ತಾರೆ, ಅಲ್ಲೆಲ್ಲ ಹೋಗಿ ಇದೇ ಹಿಂದೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿರೋ ಅವ್ರ ನಿಯೋಗನೂ ಇತ್ತು, ಅಲ್ಲಿ ಯಾವತ್ತೂ ಕೂಡ ತಗದಿ ತೆಗಿಲಿಲ್ಲ. ಆದರೆ ಇವತ್ತು ಚುನಾವಣೆ ಬಂದಿದೆ, ಇವ್ರ ಸರ್ಕಾರ ಬಂದು 7 ತಿಂಗಳಾಗಿದೆ, ಏನು ಕೆಲಸ ಆಗಿಲ್ಲ. ಬರೀ ಇವರು ಗ್ಯಾರಂಟಿ ಸ್ಕೀಮು ಅಂತ ಹೇಳ್ಬಿಟ್ಟು ಊರೂರು ಡಂಗೂರ ಸಾರಿ ಬಂದರು, ಅವರು ಟೂರಿಂಗ್ ಟಾಕೀಸನ್ನು ತಿರುಗಿಸ್ಕೊಂಡಿದ್ರು. ಆದರೆ ಇವತ್ತು ಚುನಾವಣೆ ಬಂದಿದೆ, ಏನು ಕೆಲಸ ಆಗಿಲ್ಲ. ಈ ಸರಿ 28ಕ್ಕೆ 28 ಸೀಟು BJPಗೆ ಮೋದಿಜಿಯವರೇ ಕೊಡ್ತಾರೆ ಕರ್ನಾಟಕ ಜನ ಅಂತ ಗೊತ್ತಾಗಿದೆ. ಹಾಗಾಗಿ ಆ ಟೂರಿಂಗ್ ಟಾಕೀಸನ್ನು ತಗೊಂಡು ಬಂದು ಇವತ್ತು ಜಂತರ್ ಮಂತರ್ನಲ್ಲಿ ಕೂತ್ಕೊಂಡಿದ್ದಾರೆ ಸರ್. ಇವತ್ತು ಚೇರ್ಮನ್ ಸರ್, ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡೋ ಜೊತೆಗೆ ಸರ್, ಚೇರ್ಮನ್ ಸರ್, ನಮಗೆ ಕರ್ನಾಟಕಕ್ಕೆ ಕೇಳಿದ್ದನ್ನೆಲ್ಲ ಕೊಡುವಂಥ ಕಾಮಧೇನು ಥರ ಮೋದಿಜಿಯವರಿದ್ದಾರೆ.